ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ? ಇವರೇ ಅವರು ಹುಡುಗನಪ್ಪ.
ಈ ಒಂದು
ಎಂ ಪಿ ಸಾಹೇಬರು ಡೆಲ್ಲಿನಲ್ಲಿದ್ದರು, ಅದಕ್ಕೆ ಬಂದರು.
ಮೊನ್ನೆ ಮೊನ್ನೆ ಇರಲಿಲ್ಲ, ಮೊನ್ನೆ ಡೆಲ್ಲಿಯಲ್ಲಿ.
ಅದಕ್ಕೆ ಅವತ್ತು ನಾವು ಬಂದಿದ್ದು ಅವ್ರಿಗೆ ನಮ್ಮ ತಹಶೀಲ್ನವೆಲ್ಲ ಬಂದು ಕಳಿಸ್ತಾರಲ್ಲ, ಇವತ್ತು ಬಂದ್ರ ಮಾತಾಡ್ಸೋಣ ಅಂತ.
ಹಾಂ
ಎಲ್ಲಿ ಮಗ? ಇಲ್ಲ ಮಗ ಎಲ್ಲಿ ಹೋದ್ನಾ?
ಮಗ ನಿನ್ನೆ ಹೋದ ಸರ್.
ಕೆಲ್ಸಕ್ಕೆ ಹೋದ್ನಾ? ಎಲ್ಲಿರೋದವನು?
ಅವನು ಅರಸೀಕೆರೆ ಸರ್.
ನೀವು ಒಬ್ಬರೇ ಮನೇಲಿ ಈಗ?
ಅವನ ತಾಯಿ ಒಬ್ಬರಿದ್ದಾರೆ ಸರ್, ತಾಯಿ ಒಬ್ಬರಿದ್ದಾರೆ.
ಹಾಂ, ನಿಮ್ಮ ತಾಯಿನಾ?
ಹಾಂ, ಹೌದು ಸರ್.
ಹಾಂ ಹಾಂ.
ಬಂದ ನಿಂತ ಕೆಲಸದಲ್ಲಿದ್ದಾನೆ.
ಹ್ಞೂ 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 ಅರಸೀಕೆರೆ.
ಬಂಧನ್ ಬ್ಯಾಂಕ್ ಸರ್, ಅರಸೀಕೆರೆ.
ಬಾ ಬಾ.
ಅವನು ಬಾಳೆಹೊನ್ನೂರು ಹೋಗಿದ್ದಾನ. ಅವನ ಮಗ ಮಾರ ಬಾಳೆಹೊನ್ನೂರು ಹೋಗಿದ್ದಾನೆ.
ಅವನು ಅರಸೀಕೆರೆ.
ಅರಸೀಕೆರೆ ಕೆಲ್ಸಕ್ಕೆ ಹೋಗಿದ್ದಲ್ಲ.
ಹಾಂ.
ಬೇರೆಲ್ಲ ಬಂತ ಸರ್ಕಾರದಿಂದ ಏನಾರು?
ಇಲ್ಲ ಸರ್, ಏನು ಎಷ್ಟುವರೆಗೆ ಏನು ಬರಲಿಲ್ಲ.
ಏನು ಬರಲಿ? ಬಂದಿರ ತಹಶೀಲ್ದಾರ್ ಬಂದಿದ್ರ ಮನೆಗೆ?
ತಹಸೀಲ್ದಾರ್ ಅವತ್ತು ಫಸ್ಟಲ್ಲಿ ಬಂದಿದ್ದರು ಸರ್, ಬಾಡಿ ಸಿಗೋಕ್ಕಿಂತ ಮೊದಲು ಬಂದಿದ್ದರು.
ಹ್ಞೂ
ಆಮೇಲೆ ನಾವು ಕೂಡ ಹೋಗಿಲ್ಲ. ನಮ್ಮದೊಂದು ತಿಂಗಳದೊಂದು ಕಾರ್ಯಕ್ರಮ ಇದೆ, ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು.
ಹಾಂ ಹಾಂ.
ಯಾವಾಗ ಕಾರ್ಯಕ್ರಮ ಇಲ್ಲ?
ಅದನ್ನು ನಾವು ತಿಂಗಳದೊಂದು ಮಾಡ್ತೀವಿ, ಹದಿಮೂರು ದಿವಸ ಬಿಟ್ಟ ಮೇಲೆ ತೆಗಿಬೇಕಂತ ಸರ್.
ಎಷ್ಟು ವರ್ಷ ಆಯ್ತು ಅವರಿಗೆ?
ಅವನಿಗೆ ಇಪ್ಪತ್ತೆರಡು ವರ್ಷ ಸರ್ ಅವನಿಗೆ, ಹುಡುಗನಿಗೆ. ಆಮೇಲೆ ಇವ ಅವಳಿಗೆ ಒಂದು ಮೂವತ್ತೆಂಟು ವರ್ಷ. ಅಂದರೆ ಅವನು ಬೆಳಗ್ಗೆ ಒಂದು ಮೂರು ಗಂಟೆ ರಾತ್ರಿ ಗಂಟೆಯಲ್ಲಿ ವಿಜಯ ಹೋಟ್ಲ್ ಕೆಲಸಕ್ಕೆ ಹೋಗ್ತಿದ್ದೆ ಸರ್. ಕೆಲಸ ಮುಗಿಸಿ ಬಂದು ಎಂಟು ಗಂಟೆ ಮೇಲೆ ಸರ್.
ಎಷ್ಟು ಗಂಟೆ ಹೋಗ್ತಿದ್ದ?
ಉರ್ಲೇರು.
ಆಮೇಲೆ ತೋಟಕ್ಕೆ ಜನ ಬಿಡ್ತಾ ಇದ್ದ.
ಅಲ್ಲಿ ಹೋಗಿ ತಿಂಡಿ ಗಿಂಡಿ ಎಲ್ಲ ಇದು ಮಾಡಿಟ್ಟು, ಕಾಫಿ ಮಾಡಿಟ್ಟು, ಮತ್ತು ಬೆಳಗ್ಗೆ ಎಂಟು ಗಂಟೆಗೆ ಬಂದು ಇದಕ್ಕೆ ಕಳಸ ಟ್ರಿಪ್ ಹೋಗ್ತಿದ್ದೆ ಸರ್ ಅವನು.
ಉರ್ಲೇರು ಅಲ್ಲೇ.
ಹೊಸ ತಂದಿದ್ನಾ?
ಹಾಂ ಹೌದು ಸರ್. ಹೊಸದಂತ ಹೇಳಿದರೆ ಈಗ ನಾನು ಕೂಡ ತೋಟದ ಕೆಲ್ಸಕ್ಕೆ ಹೋಗೋದು.
ಹ್ಞೂ
ನಾನೊಂದು ಸ್ವಲ್ಪ ದುಡ್ಡು ಮನೆಯವ್ರು ಒಂದು ಸ್ವಲ್ಪ ಸಾಲ ಮಾಡಿ, ಮತ್ತು ದೊಡ್ಡ ಮಗ ಫಸ್ಟಲ್ಲಿ ದುಡ್ಡು ಹಾಕೋಕ್ಕೆ ಮೂರು ಜನ ಸಾಲ ಮಾಡಿಕೊಟ್ಟಿದ್ದು, ಉಳಿದಿದ್ದೆಲ್ಲ ಬ್ಯಾಂಕ್ ಸಾಲ ಸರ್.
ಹ್ಞೂ ಆ ರೆಕಾರ್ಡಲ್ಲಿ ಸಿಗ್ತಾವೆ ಗಾಡಿದ್ದೆಲ್ಲ ಪುಟ್ಟ ಬ್ಯಾಂಕಿಗೆಲ್ಲ.
ಹಾಂ, ರೆಕಾರ್ಡ್ಸ್ ಎಲ್ಲ ಸಿಕ್ಕಿದೆ ಸರ್. ಹಾಂ ಹೌದು ಸರ್. ಅಂದರೆ ಹೊರಗಡೆ ಏನಾರು ಕೆಲ್ಸಕ್ಕೆ ಹೋಗಂದರೆ ಇಲ್ಲ ನಾನು ಹೋಗಲ್ಲ, ಮನೇಲಿ ಯಾರೂ ಇಲ್ಲ, ಎರಡೇ ಜನ ಇದ್ದೀರಲ್ಲ, ಹಾಗಾಗಿ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಕೊಂಡು ಇಲ್ಲೇ ಉಳ್ಕೊಬಿಟ್ಟೆ ಸರ್. ಆಗ್ಬಿಡ್ತು ಸರ್. ಅದು ಮೊನ್ನೆ ಅಮಾವಾಸ್ಯೆ, ನಮಗೂ ಒಂದು ಜಾಗದ್ದೆಲ್ಲ ಏನೋ ಒಂದು ಪ್ರಾಬ್ಲಮ್ ಇದೆ ಸರ್, ಕೋರ್ಟ್ ಇತ್ತು, ಹೋಗಲೇಬೇಕಾಗಿತ್ತು, ಹೋಗಿದ್ದೆ. ಅವತ್ತು ಅಮಾವಾಸ್ಯೆ ಹೋಗೋದು ಬೇಡ ಅಂತ ಹೇಳಿ ಹೋಗಿದ್ದೆ ಸರ್. ಆದರೂ ಕೂಡ ಅಲ್ಲಿ ಜನಗಳು ಒತ್ತಡದಿಂದ ಒಂದು ಕೆಲಸ ಇವತ್ತು ಹೋಗಲೇಬೇಕು, ಮಾಡಲೇಬೇಕು ಅಂತೇಳಿ ಅವರು ಹೆದರಿಸಿ, ಅವ್ರ ಹೆದರಿಕೆಗೋಸ್ಕರ ಸೀದಾ ಹೋಗಿ ಮತ್ತು ಲೇಟ್ ಆಯ್ತಂತನೂ ಬೇರೆ ಅವರು ಒಂಥರ ಇದು ಮಾಡಿದ್ದಾರೆ ಸರ್.
ಹೌದು.
ಹಾಗಾಗಿ ನಾನು ಸ್ವಲ್ಪ ಫಾಸ್ಟಲ್ಲೂ ಇದು ಮಾಡಿದೆ. ಮತ್ತು ಎದುರುಗಡೆ ಬರೋತ್ತಿಗೆ ಒಂದು ಗಾಡಿ ಸಿಕ್ಕಿದೆ, ಸೈಡ್ ಕೊಡೋಕ್ಕಂತ ಹೋಗಿ ಸೈಡ್ ಹೋಗ್ಬಿಟ್ಟಿದೆ ಸರ್.
ಮತ್ತೆ ಮಳೆ ಸಿಕ್ಕಾಪಟ್ಟೆ ಮಳೆ ಇವತ್ತು.
ಮಳೆ ಭಾರಿ ಮಳೆ ಇತ್ತು,
ಹ್ಞೂ ಹ್ಞೂ ಹ್ಞೂ
ಮಳೆನೂ ಸಿಕ್ಕಾಪಟ್ಟೆ ಇತ್ತು. ಕಾಂಕ್ರೀಟ್ ರೋಡ್ ಪಾಚಿ ಕಟ್ಟಿರುತ್ತೆ,
ಕಾಂಕ್ರೀಟ್ ರೋಡ್ ಬೇರೆ ಸರ್,
ಜಾರ್ತಲ್ಲ, ಸೀದಾ ಹೊಳೆಗೆ ಹಾರ್ತು ಗಾಡಿ.
ಬ್ರೇಕ್ ಹೇಳು.
ಮತ್ತು ಅಡಿಯಲ್ಲಿ ಬೇರೆ ಮಣ್ಣಿಂದು ಮಣ್ಣಿಗಿಳಿತಾ ಜರ್ಕೊಂಡು ಜರ್ಕೊಂಡು ಹೋಗಿದೆ ಸರ್. ಈ ಥರ ಆಗಿದೆ. ಮತ್ತು ಆಮೇಲೆ ಮನೆ ಎಲ್ಲ ಇದಿತ್ತು, ಆ ಮನೆ ಕಟ್ಟಬೇಕಂತ ಆಸೆಗೆ ಹಗಲು ರಾತ್ರಿ ದುಡಿತಾ ಇದ್ದೆ ಸರ್. ಮತ್ತು ಅಣ್ಣನಿಗೂ ನಾವು ಕೊಟ್ಟಿದ್ದು ದುಡ್ಡು ಸಾಕಾಗ್ತಿರ್ಲಿಲ್ಲ. ಆಮೇಲೆ ಕೆಲಸಕ್ಕಂತ ಹೋಟ್ಲಲ್ಲೆಲ್ಲ ದುಡಿದು ಅಣ್ಣನಿಗೂ ಕೂಡ ದುಡ್ಡು ಹಾಕ್ತಿದ್ದ.
ಇವನು ಹುಡುಗ.
ಫೋಟೋ ನೋಡಿ.
ಹ್ಞೂ
ಆಮೇಲೆ ಒಂದು ಆಕಸ್ಮಿಕ ಆಯಿತು, ಬೇಕಾದಷ್ಟೆಲ್ಲ ಸಾಲ ಗೀಲ ಎಲ್ಲ ಮಾಡ್ಕೊಂಡು ಅವ್ನಿಗೆ ಓದಿಸಿದ್ದು. ಮತ್ತು ಇಲ್ಲಿ ಎಮ್ ಬಿ ಎಗೂ ಕೂಡ ತುಂಬ ಸಾಲ ಮಾಡಿದ್ದು ಸರ್ ಸೌಕರ್ ಹತ್ರ. ಮತ್ತು ಕೆನರಾ ಬ್ಯಾಂಕಲ್ಲಿ ಸಾಲ ಕೇಳಿದ್ದು ಕೊಡಲ್ಲ ಅಂದರು. ಮತ್ತು ಅವರು ಸಹಕಾರ ಬ್ಯಾಂಕು ದೊಡ್ಡ ಮಗ ಸರ್.
ಎಂ ಬಿ ಎರಿಗೆ
ದೊಡ್ಡ ಮಗನಿಗೆ
ಆಮೇಲೆ ಇವರು ಮಂಜಪ್ಪ ಇನ್ನೂರು ನಾಲ್ಕು ಲಕ್ಷ ಕೊಟ್ಟಿದ್ದರು ಸರ್. ಆ ನಾಲ್ಕು ಲಕ್ಷ ಸೊಸೈಟಿ ಅದರಲ್ಲೇ ಅವನಿಗೆ ಎಮ್ ಬಿ ಎ ಮಾಡಿಸಿದ್ದು.
ಸೊಸೈಟಿಯಿಂದ
ಮತ್ತು ಸ್ವಲ್ಪ ಸೌಕರ್ ಸಾಲ ಎಲ್ಲ ತಗೊಂಡು ಮಾಡಿಸಿದ್ರು ಸರ್. ಮತ್ತು ಈ ಜಾಗದ ಬೇರೆ ಒಂದು ಸ್ವಲ್ಪ ಸಮಸ್ಯೆ ಇತ್ತು ಸರ್. ಇದೊಂದು ನಾವು ಕಳಶೇಶ್ವರ ದೇವಸ್ಥಾನ ಬಿಟ್ಟು ಮಾಡುವಂಥದ್ದು. ಹಿಂದೆ ಒಂದು ಸಲ ನಾಗೇಶ್ ಹಂಗಿರೆ ಸರ್ ಜೊತೆ ನಿಮ್ಮ ಮನೆಗೆ ಬಂದಿದ್ದು ಸರ್ ನಾವು ಹೋದ ವರ್ಷ.
ಹ್ಞೂ
ಅದೇನಾಗ್ಬಿಡ್ತು, ಇದು ಸರ್ಕಾರಿ ಗೋಮಾಳ. ಇದರಲ್ಲಿ ನಾವು ಸುಮಾರು ಮುನ್ನೂರು ವರ್ಷದ ಇತಿಹಾಸ ಹಂಗೆ ಮಾಡ್ಕೊಂಡು ಬಂದವರು. ಇದು ದರ್ಕ ತಂದೆಯವ್ರ ಕಾಲದಲ್ಲಿ ಬೇಲಿ ಮಾಡಿದರು, ನಾವು ದರ್ಖಾಸ್ತು ಮಾಡಿ ಫಿಫ್ಟಿ ತ್ರೀಲೆಲ್ಲ ಅರ್ಜಿ ಮಾಡಿದೆ ಸರ್. ಅದು ಒಂಥರ ಮಾನಸಿಕ ಆಗಿತ್ತು, ಎಲ್ಲ ರೀತಿಯಲ್ಲೂ ತೊಂದರೆ ಇತ್ತು ಸರ್ ಅದು. ಮತ್ತು ಇಂಥ ಮಗನೂ ಈ ಥರ ಆಯಿತು. ಆಮೇಲೆ ಒಂದು ಸಾಲಗಳೆಲ್ಲ ತುಂಬ ಇತ್ತು ಸರ್. ದುಡಿಯೋ ಮಗನೇ ಈ ಥರ ಆಯಿತು, ಯಾವ ರೀತಿ ಸಾಲ ತೀರ್ಸೋದು ಅಂತ ಟೆನ್ಷನ್ ಜಾಸ್ತಿ ಆಯಿತು. ಇಲ್ಲಿ ಪಾಪ ಇವರು ಸಬ್ ಇನ್ಸ್ಪೆಕ್ಟ್ರು ಪೊಲೀಸ್ನವರೆಲ್ಲ ಕೂಡ ರಾತ್ರಿ ಬಂದಿದ್ದರು, ಎಲ್ಲ ಸಮಾಧಾನ ಹೇಳಿ ಹೋಗಿದ್ರು ಸರ್. ಸ್ವಲ್ಪ ಫ್ರೀ ಆದಂಗೆ ಆಗಿತ್ತು. ಮತ್ತು ರಾತ್ರಿ ಹತ್ತು ಗಂಟೆಯಲ್ಲಿ ಈಗ ಬರ್ತೀನಿ ಅಂತ ಹೇಳ್ಕೊಂಡು ಹೋಗಿ ಹಿಂದ್ಗಡೆನೇ ಹೋಗಿ ಕೆರೆಗೆ
ಮನೇಲಿ ಜನ ಇರಲಿಲ್ಲ ರಾತ್ರಿ.
ಮನೇಲಿ ಇದ್ದರು, ಸ್ವಲ್ಪ ಫ್ರೀ ಆಗಿದ್ದರು ಸರ್.
ಇದ್ದರೂ ಹತ್ರ ಎಲ್ಲ ಸೀರಿಯಸ್.
ಇವರು ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಬಂದಿದ್ದರು, ತುಂಬ ಎಲ್ಲ ಹೇಳಿ ಹೋಗಿದ್ರು.
ಯಾರಿಗೆ ಯಾರಿಗೆ ಗೊತ್ತಿರುತ್ತಾಗ ಪಾಪ.
ಅಂದರೆ ಎಲ್ಲದು ಒಂದು ಸ್ವಲ್ಪ ಸಾಲ ಎಲ್ಲ ತಂದಿಟ್ಟಿದ್ರು ಸರ್, ಒಂದು ಎಪ್ಪತ್ತು ಸಾವಿರ. ಮತ್ತು ಅದನ್ನೆಲ್ಲ ವಾಪಸ್ ಕೊಟ್ಟರು ಸರ್.
ಅಂತ ತುಂಬ ಕಷ್ಟಪಡ್ತೀನಿ ಸರ್. ಓದಿ ಎಮ್ ಬಿ ಎಲ್ ಫಸ್ಟ್ ಕ್ಲಾಸ್ ಬಂದು ಮತ್ತು ಇಲ್ಲಿ ಕಾಲೇಜಲ್ಲಿ ಫಸ್ಟ್ ಕ್ಲಾಸ್ ರ್ಯಾಂಕ್ ಸರ್ ಅವನು. ಆಮೇಲೆ ಅವ್ನು ಓದಿಗೆ ತಕ್ಕನಾಗ ಅವನಿಗೆ ಕೆಲಸನೂ ಕೂಡ ಆಗಲಿಲ್ಲ ಸರ್.
ದೊಡ್ಡವನು.
ದೊಡ್ಡವನಿಗೆ ಸರ್.
ಈಗ ಅರಸೀಕೆರೆಯಲ್ಲಿ ಏನು ಮಾಡ್ತಾ?
ಇವತ್ತಿಗೂ ಅರಸೀಕೆರೆಯಲ್ಲಿ ಅವ್ನು ಬಂಧನ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದಾನೆ.
ಯಾಕಂದ್ರೆ ಕೋಆಪ್ರೇಟಿವ್ ಬ್ಯಾಂಕ್ ಇರಬೇಕದು. ಕೋಆಪ್ರೇಟಿವ್.
ಅದರ ಪಿ ಎಸ್ ಐ ಕೇಳಿದ್ನಂತೆ ಸರ್, ಇಪ್ಪತ್ತು ಲಕ್ಷ ಕೇಳಿದ್ರಂತೆ ಸರ್. ಅದು ಮಮ್ಮಿನೂ ಬೇಜಾರು ಮಾಡ್ತಾರೆ, ಆಗ್ತಾಯಿಲ್ಲ ಅಂತ. ಹುಡುಗನಿಗೆ ಒಂದು ಅವನ ಆಸೆ ಒಂದು ಕೊಡಿ ಸರ್. ಅವನಿಗೆ ಯಾ ನನ್ನ ಬಿಟ್ಟರೆ ಇನ್ಯಾರೂ ಇಲ್ಲ ಅವನಿಗೂ. ಅವನ ಅಜ್ಜಿ ಮಾವಂದಿರ ಕುಟುಂಬದಲ್ಲಿ ಕೂಡ ಅವನು ಮಾವಂದಿರು ಎರಡು ಜನ ತೀರೋಗಿದ್ದಾರೆ, ಅವನ ಅಜ್ಜನೂ ತೀರೋಗಿದ್ದಾರೆ, ಯಾರೂ ಇಲ್ಲ, ತಾಯಿನೂ ಇಲ್ಲ, ತಮ್ಮನೂ ಇಲ್ಲ. ಮತ್ತು ಅವ್ನು ಬೇರೆ ಫ್ರೆಂಡ್ಶಿಪ್ ಯಾರೂ ಇಲ್ಲ. ಬಂದರು ಮನೆ ಹೋದರೆ ಕೆಲಸ. ಎರಡು ಜನ ಅದೇ ಥರ ಹುಡುಗರು ಸರ್. ಹೊರಗಡೆ ಯಾವ ಫ್ರೆಂಡ್ಶಿಪ್ಪು ಮಾಡೋಕ್ಕೆ ಹೋಗಲ್ಲ. ಅವರಾಯ್ತು ಅವ್ರ.
ನಾನು ಇಪ್ಪತ್ತೊಂದರ ಮೇಲೆ ಬರ್ತೆ. ಲಾಸ್ಟ್ ಟೈಮ್ ನೀವು ಹಂಗೆ ಸರ್ ಒಟ್ಟಿಗೆ ಬಂದಿರಲ್ಲ, ನೀವು ನೆನಪಾಯ್ತು.
ಹಾಂ ಹೌದು ಸರ್, ಬಂದಿದ್ದೆ ಸರ್.
ನಾನು ಇಪ್ಪತ್ತೊಂದರ ಮೇಲೆ ಬರ್ತೆ ಅವರಿಗೆ.
ಹಾಂ ಸರಿ ಸರ್, ಸರಿ ಸರಿ.
ಆ ದಿವಸ ನಾನು ಇದ್ದದ್ದು ನೋಡಿ ಬನ್ನಿ, ನಮ್ಮ ಕೈಲಿ ಏನು ಮಾಡೋಕ್ಕಾಗ್ತದೆ ಮಾಡು. ಹ್ಞೂ, ಸ್ವಲ್ಪ ಧೈರ್ಯ ತಕೊಂಡು ಹೋಗುವ ಬರ್ತೆ
ಹಾಂ ಸರಿ ಸರ್.
ಸೌರಭ್.
ಅಂತೇಳಿ ನಿಮ್ಮ ಮಗನ ಕಡೆ. ಹ್ಞೂ, ಸಿಗ್ತೆ ಮತ್ತೆ. ಸರಿ.
ಮುಂದ್ಗಡೆ ಇದೆಲ್ಲ ಇದಾಯ್ತು. ಈಗ ಮೊನ್ನೆ ರೆಡಿ ಮಾಡಿದ್ದು ನಾವು ಸ್ವಲ್ಪ ಫುಲ್ಲು ಇಡೀ ಮಾಡಿ ಒಳಗಿಂದ ಒಳಗೆಲ್ಲ ಇದಾಗಿದೆ.
ಡಾಕ್ಯುಮೆಂಟ್ ಏನೋ ಪ್ರಾಬ್ಲಮ್ ಇರ್ತದೆ, ಅದೆಲ್ಲ ನೋಡ್ಕೊಡು. ಅದು ಸುಮ್ಮನೆ ಕೂತಿದ್ರು ಅಲ್ಲ, ಈ ಡಾಕ್ಯುಮೆಂಟ್ ಪ್ರಾಬ್ಲಮ್ ಇದ್ದಾಳೆ. ಹಾಂ, ಮೂರು ಮೂರು ಸಾವಿರ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.